Hi friends, good morning, very very morning.
ಎಲ್ಲ
Sunrise ಜೊತೆಗೆ ನಾವು ನಮ್ಮ ತೋಟದಲ್ಲಿದ್ದೀವಿ. ಬೆಂಗಳೂರು ಪೇಟೆಲಿ 8 ಗಂಟೆ ಆದರೆ ಎದ್ದೊಳೋದಿಲ್ಲ.
ಹುಳ್ಳಿ ಗಿಡ ಅದು ಮಾತ್ರ.
ನಮ್ಮ ಹಳ್ಳಿ ಜೀವನ ಹೆಂಗೆ ಅಂದರೆ 5 ಗಂಟೆಗೆ ಎದ್ದೊಳ್ತೀವಿ, ಹೊಲ ಗದ್ದೆ ಅಂತ ತಿರುಗಾಡ್ತೀವಿ. ಹಾಗೆ ಸೂರ್ಯನ ಮುಂಜಾನೆಯ ಬೆಳಕಲ್ಲಿ ಖುಷಿನೂ ಪಡ್ತೀವಿ. ನೋಡ್ತಾ ಇದ್ದೀರಲ್ಲ, ಎಲ್ಲರೂ ನಮ್ಮ ಗದ್ದೆ ಕೆಲಸ ಮಾಡ್ತಾ ಇದ್ದಾರೆ.
ಏ ಇಲ್ಲಿ ಬಮ್ಮಿ ಅಮ್ಮಿ ಪಕ್ಕ ಇಲ್ಲಿ ಬಾ,
ನಾವು ಉಳ್ಳಿ ಹಾಕಿರೋದ್ರಿಂದ ಉಳ್ಳಿ ಕೀಳುವಂಥದ್ದು ಬೆಳಗ್ಗೆ ಮುಂಜಾನೆ ಇಬ್ನಿಲೇ ಉಳ್ಳಿ ಕೀಳಬೇಕು, ಇಲ್ಲ ಅಂದರೆ ಉದುರೋಗ್ಬಿಡುತ್ತೆ.
ಅದು ಬರ್ತದೆ ಬಾ, ಅದೆಲ್ಲ ಹೋಗೋದಿಲ್ಲ, ತಿನ್ಲಿ ಬಾ.
ಅದರಿಂದ ಬೆಳಗ್ಗೆ 6 ಗಂಟೆ ಜಾವದಲ್ಲೇ ಮಾಡುವಂಥ ಕೆಲಸ. ಇಬ್ನಿ ತುಂಬ ಇದೆ, ಸಖತ್ ಚಳಿ ಹೊಡಿತಿದೆ. ಇಂಥ ಸಮಯದಲ್ಲಿ ನಾವು ಕೆಲಸ ಮಾಡ್ತಿರ್ತೀವಿ. ನಮ್ಮ ಸಿಟಿ ಜನ ಇನ್ನೂ ನಿದ್ದೆ ಮಾಡ್ತಿರ್ತಾರೆ. ಅದಕ್ಕೆ ಜನಕ್ಕೆ ಕಾಯಿಲೆ ಕಷಾಯಗಳು ಹೆಚ್ಚಾಗ್ತಿರೋದು ಯಾಕೆ ಹೇಳಿ? ಹಿಂಗೆ ಸೋಂಬೇರಿತನ ಇರೋದ್ರಿಂದ. ಹಳ್ಳಿ ವಾತಾವರಣದಲ್ಲಿ ಮುಂಜಾನೆ ಎದ್ದು ಕೆಲಸ ಮಾಡ್ತಿದ್ರೆ ಎಂಥ ಕಷ್ಟಗಳು ಕೂಡ ಇರಲ್ಲ. ನಮ್ಮ ಜನ ಹಳ್ಳೀಲಿ ಕಸರತ್ತು ಮಾಡಬೇಕಾಯ್ತದೆ ಅಂತ ಎಲ್ಲ ಸಿಟಿಗೆ ಹೋಗಿ ಒಳ್ಳೊಳ್ಳೆ ಕೈಗೆ ಸಿಗುವಂಥ ಈಜಿ ಕೆಲಸ ಮಾಡ್ತಾವ್ರೆ. ಆದರೆ ದುಡ್ಡು ಸಿಗ್ಬೋದೇ ಹೊರತು ಒಳ್ಳೆ ಆರೋಗ್ಯ ಸಿಗೋದಿಲ್ಲ. ಆರೋಗ್ಯ ಸಿಗಬೇಕು ಅಂದರೆ ಮೈ ತುಂಬ ನೋವು ಬರುವಂಗೆ ದುಡಿಬೇಕು. ನೋಡಿ, ಹಿಂಗೆ ಹಳ್ಳೀಲಿ ಹಿಂಗೆ ದುಡಿತಾ ಇದ್ದರೆ ಅವನಿಗೆ 80 ವರ್ಷದ ಮೇಲೆ ಆಯುಸ್ಸಿರ್ತದೆ ಹೊರತು 60-50ರಲ್ಲಿ ಯಾರು ಸತ್ತು ಉದಾಹರಣೆ ಇಲ್ಲ. ಅದಕ್ಕೆ ಎಲ್ಲರೂ ಆದಷ್ಟು ಹಳ್ಳಿ ಕಡೆ ಬಂದು ಕೃಷಿ ಮಾಡಿ. ಕೃಷಿಲಾಗೋ ಆದಾಯ ಹಳ್ಳಿಲಿ ಆಯ್ತದೆ ಅಂತ ಆಗೋದಿಲ್ಲ ಅಂತ ತಿಳ್ಕೊಬೇಡಿ. ಕೃಷಿ ಸಂಪತ್ತು ಒಂಥರ ಗಣಿ ಇದ್ದಂಗೆ ಕೃಷಿ. ಭೂಮಿ ನಮ್ದೊಂದು ರೈತಂಗೆ ಯಾವತ್ತೂ ಮೋಸ ಆಗೋದಿಲ್ಲ. ಆದರೆ ಮೋಸ ಆಯ್ತಾ ಇರೋದು ನಮ್ಮ ರೈತಂಗೆ. ಯಾವ ರೀತಿ ರೈತ ರೈತ ಅಂದ್ಬಿಟ್ಟು ಯಾರೂ ಎಣ್ಕೆ ಹೊಡ್ತಾ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ರೈತ ಇಲ್ಲ ಅಂದರೆ ಸಿಟಿ ಇಲ್ಲ, ದಿಲ್ಲಿ ಇಲ್ಲ, ನಮ್ಮ ದೇಶ ಇಲ್ಲ, ಯಾರೂ ಇಲ್ಲ. ನಮ್ಮ ರೈತಂಗೆ ಸಪೋರ್ಟ್ ಮಾಡಿ, ನಮ್ಮ ರೈತನ ಬೆಳೆಸಿ, ಅವನು ಹೊಟ್ಟೆಗೆ ಅನ್ನ ಕೊಡ್ತಾನೆ ಹೊರತು ಮಣ್ಣು ಕೊಡಲ್ಲ. ಸಿಟಿ ಜನ ಕೊಳಕು ಪ್ಲಾಸ್ಟಿಕ್ಕು ಅದು ಇದು ಅಂತ ಸಿಟಿ ಹಳ್ಳಿಗೆ ತುಂಬ್ತಾವನೆ ಹೊರತು ಅವ್ನು ಸಿಟಿಯಿಂದ ಏನೂ ಮಾಡ್ತಾ ಇಲ್ಲ. ಅವನ ಕಂಪ್ನಿ ಬೇಕು, ಹಳ್ಳೀಲಿ ಲ್ಯಾಂಡ್ ತಕತ್ತಾನೆ, ಬೆಳೆಸ್ಕತ್ತಾನೆ, ಜನಗಳ ಕೆಲಸ ಕೊಡ್ತಾನೆ, ಅವನೆಲ್ಲ ಡಿಲ್ಲಿ ಫಾರಿನಲ್ಲಿ ಸೇರ್ಕೊಬಿಡ್ತಾನೆ ಮನುಷ್ಯ. ಆದ್ರೆ ಹಳ್ಳಿಯರು ಹಳ್ಳೀಲಿ ಜೀವನ ಮಾಡಿ, ಹಳ್ಳೀಲಿ ಕೆಲಸ ಮಾಡಿ, ಅವರು ಬೆವರು ಸುರಿಸಿ, ಅವರು ಅನ್ನ ಬೆಳೆದು ಅಕ್ಕಿ ಬೆಳೆದ್ರೇ ಅಂತ ಫಾರಿನಲ್ಲಿ ಕುಂತಿರೋರು, ಡಿಲ್ಲಿಲಿ ಇರೋರು, ಸಿಟೀಲಿ ಇರೋರು ಅನ್ನ ತಿನ್ನೋಕ್ಕಾಗೋದು. ರೈತ ಇಲ್ಲ ಅಂದರೆ ಯಾವ ಕಾರಣಕ್ಕೂ ಅನ್ನ ಅಲ್ಲ, ಮಣ್ಣು ಸಿಕ್ಕಲ್ಲ. ರೈತನಿಗೆ ಸಪೋರ್ಟ್ ಮಾಡಿ ಅಂತ ಪದೇ ಪದೇ ಕೇಳೋದ್ರ ಉದಾಹರಣೆ ಯಾಕೆ ಹೇಳಿ? ರೈತನೇ ಬೆನ್ನೆಲುಬು. ರೈತನಿಲ್ಲದ ನಾಡು ಬರೀ ಮಣ್ಣಿಗೆ ಸಮಾನ. ನೆನ್ಪಿಟ್ಕೊಳ್ಳಿ.
ಸುಂದರವಾದ ಪ್ರಕೃತಿ ಈ ನಮ್ಮ ಭೂಮಿ. ಭೂಮಿಯಲ್ಲಿ ಸುಂದರವಾದದ್ದು ಯಾವುದು? ಈ ನಮ್ಮ ನಿಸರ್ಗಧಾಮ, ಹಚ್ಚ ಹಸಿರಿನ ಈ ತೋರಣ, ಆಹಾ ಮುದ ನೀಡುವ ರಸದೌತಣ. ಈ ಜನ್ಮವೇ ಅದ್ಭುತವಾದ ಆವರಣ ಅನಾವರಣ ಸೃಷ್ಟಿಸಿದೆ ಈ ಪ್ರಕೃತಿಯ ಮೈ ರೋಮಾಂಚನಗೊಳಿಸುವಂಥ ಆಹಾ ಸೊಬಗು ಸೊಬಗು. ರೈತನಿಗೆ ಕೈಯೆಲ್ಲ ರಕ್ತ ಬರುತ್ತೆ ಅವನು ಮಾಡೋ ಕೆಲಸದಿಂದ. ಆದರೆ ಸಿಟೀಲಿ ಅನ್ನ ತಿನ್ನೋಕ್ಕೆ ಕೈ ಖುಷಿ ಪಡುತ್ತೆ. ಅವನು ಖುಷಿ ಪಡಬೇಕು ಅಂದರೆ ಇಲ್ಲಿ ರಕ್ತ ಹರಿಸ್ಬೇಕಾಗತ್ತೆ. ಇಲ್ಲಿ ಬೆವರು ಹರಿಸಿದ್ರೇ ಅಲ್ಲಿ ಖುಷಿ ಪಡೋಕ್ಕಾಗತ್ತೆ. ನಮ್ಮ ರೈತ ಜಗತ್ತಿನ ಮುಖ್ಯವಾದ ಶಕ್ತಿ. ಅವನಿಲ್ಲದ ಜಗತ್ತು ಕೆರೆಯಲ್ಲಿ ನೀರಿಲ್ಲದಂತೆಯೇ ಅರ್ಥ. ರೈತನಿಲ್ಲದ ಈ ಭೂಮಿ ಸೂರ್ಯನಿಲ್ಲದ ಸೌರಮಂಡಲದಂತೆ. ಅರ್ಥ ಆಯ್ತಾ? ಈ ಹಳ್ಳಿಯಲ್ಲಿ ಆದಷ್ಟು ಸಿಟಿಯ ಜನ ಹಳ್ಳಿ ಕಡೆ ಬರುವಂಥ ಪ್ರಯತ್ನ ಮಾಡಬೇಕು. ಹಳ್ಳಿನಲ್ಲಿರ್ತಕ್ಕಂಥ ಜೀವನವನ್ನು ಅನುಭವ ಪಡಿಬೇಕು. ಅದರಿಂದ ಆರೋಗ್ಯವೂ ಹೆಚ್ಚು, ಹಾಗೆ ಅನುಕೂಲವೂ ಹೆಚ್ಚು. ಅರ್ಥ ಆಯ್ತಲ್ವಾ? Thank you friends.